ಏನು ಒಂದು ದೇವೇಗೌಡ ತತ್ವ ಸಿದ್ಧಾಂತಕ್ಕೆ ಕಟ್ಟು ಬಿದ್ದು ಎರಡ್ ಸಾವಿರದ ಎಂಟು ಇಪ್ಪತ್ತ ಎರಡ್ ಸಾವಿರದ ಎಂಟರಲ್ಲಿ ನಾವೇನಾದ್ರೂ ಅವತ್ತು ಏನು ಅಲಿಯನ್ಸ್ ಆಗಿತ್ತು J D S B J P ಅದನ್ನು ಮುಂದುವರಿಸಿದ್ರೆ ಇವತ್ತು ಇಡೀ ದೇಶದಲ್ಲಿ ಹಿಮಾಚಲ್ ಪ್ರದೇಶದಲ್ಲಿ ಒಂದರಲ್ಲೇ ಕಾಂಗ್ರೆಸ್ ಆದ ಸರ್ಕಾರ ಇರ್ತಾ ಇದ್ದಿದ್ದು, ಕರ್ನಾಟಕದಲ್ಲಿ ಕೂಡ ಇರ್ತಾ ಇರಲಿಲ್ಲ. ಇವತ್ತು ತತ್ವ ಸಿದ್ಧಾಂತಕ್ಕೆ ಕಟ್ಟು ಬಿದ್ದಿದ್ದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಇಂದ ನಾವು ಹಾಳಾಗಿದ್ದೀವಿ. ನಮ್ಮನ್ನು ಹಾಳು ಮಾಡಿದ್ದು ಜೆ ಡಿ ಎಸ್ ಪಕ್ಷ ಯಾರು ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಅವತ್ತು ನಮ್ಮ ಯಡಿಯೂರಪ್ಪನವ್ರು ಬೆಂಬಲ ಕೊಡದೇ ಇರೋವರೆಗೂ ಸತತವಾಗಿ ಸಂಪರ್ಕದಲ್ಲಿದ್ದರು. ಬೆಂಬಲ ಕೊಟ್ಟಿಲ್ಲ ಅಂದ ತಕ್ಷಣ ಸೋನಿಯಾ ಗಾಂಧಿದು ಮೊಬೈಲ್ ಸ್ವಿಚ್ ಆಫು, ಎಲ್ಲ ಕಾಂಗ್ರೆಸ್ ನಾಯಕರದ್ದು ಮೊಬೈಲ್ ಸ್ವಿಚ್ ಆಫು, ವಚನ ಭ್ರಷ್ಟ ಆಗಿದ್ದು ನಾವು. ಇವತ್ತು ಅದರ ಒಂದು ಆಡಳಿತದಲ್ಲಿ ಇದೇ ಅಲಿಯನ್ಸ್ ಏನಾದರೂ ಹೋದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಆಗಿದ್ರೆ ಇವತ್ತು ಕೇಳಬೇಕಾಗಿತ್ತು, ನಾವು ಕೇಳ್ಬೋದಾಯ್ತು ಎಲ್ಲಿದೆ ಕಾಂಗ್ರೆಸ್ ಅಂತ. ಆ ಪರಿಸ್ಥಿತಿಯಲ್ಲಿ ಇರ್ತಾ ಇದ್ರು ಅವರು. ದಯವಿಟ್ಟು ಅಳ್ಕೊ ಮಾಡ್ಕೋಬೇಕು. ಸಿದ್ದರಾಮಯ್ಯವ್ರು ಮಾತಾಡ್ತಾರೆ, ವಯಸ್ಸಿಗೆ ಮೀರಿ ಮಿಸ್ಟರ್ ದೇವೇಗೌಡ ಅಂತ ಮಾತಾಡ್ತಾರೆ. ಅಂದ್ರೆ ಅಧಿಕಾರದ ದರ್ಪ ಎಷ್ಟು ಹತ್ತಿದೆ ಅನ್ನೋದು ಈ ಜೆ ಡಿ ಎಸ್ ಇಂದ ಇವತ್ತು ಇವತ್ತು ಅಧಿಕಾರ ಸಿಕ್ಕಿರೋದು ಅವರಿಗೆ. ಆದ್ರೆ ಮಿಸ್ಟರ್ ದೇವೇಗೌಡ ಅಂತ ಮಾತಾಡ್ತಾರೆ. ಇವತ್ತು ಏನಾದರೂ ನಮ್ಮ ಒಂದು ದೇಶದಲ್ಲಿ ಮೋದಿ ಬಂದ್ಮೇಲೆ ಯಾವ ರೀತಿ ಇದೆ ಅಂತಕ್ಕಂಥ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಕೂಡ ಅರ್ಥ ಮಾಡ್ಕೋಬೇಕಿತ್ತು. ಜಮ್ಮು ಕಾಶ್ಮೀರದಲ್ಲಿ ಅವ್ರ ಜೀವನಕ್ಕೆ ನಡೀತಾ ಇರಲಿಲ್ಲ. ಏನಕ್ಕೋಸ್ಕರ ನಮ್ಮ ಸೈನಿಕರ ಮೇಲೆ ಕಲ್ಲು ಹೊಡಿತಾ ಇದ್ರು ಅಂತಂದ್ರೆ ಅಲ್ಲಿರ್ತಕ್ಕಂಥ ಇವ್ರಿಗೆ ಜೀವನ ನಡೀತಾ ಇರಲಿಲ್ಲ. ಆ ಒಂದು ಕೂಲಿ ಐನೂರು ರೂಪಾಯಿ ಕೂಲಿ ತಗೊಳ್ಳೋದು, ಸೈನಿಕರ ಮೇಲೆ ಕಲ್ಲು ಹೊಡೆಯೋದು. ಇವತ್ತು ತ್ರೀ ಸೆವೆಂಟಿ ಆರ್ಟಿಕಲ್ ಅಲ್ಲಿ ತೆಗೆದ ಮೇಲೆ ಎಲ್ಲ ದೇಶದಲ್ಲಿ ಇರ್ತಕ್ಕಂಥ, ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಉದ್ಯಮಿಗಳಲ್ಲಿ ಬಂಡವಾಳ ಹೂಡ್ತಾ ಇದ್ದಾರೆ. ಯುವಕರಿಗೆ ಉದ್ಯೋಗ ಸಿಗ್ತಾ ಇದೆ, ನೆಮ್ಮದಿಯಾಗಿರ್ತಕ್ಕಂಥ ಜೀವನ ಸಿಗ್ತಾ ಇದೆ. ಇದು ಬೇಕಾ ಕಾಂಗ್ರೆಸ್ ಅವರು ಅವರ ಒಂದು ವೋಟ್ ಬ್ಯಾಂಕ್ಗೋಸ್ಕರ ಎಲ್ಲರನ್ನೂ ಗುಲಾಮನಾಗಿ ಮಾಡ್ಕೊಂಡು ಹೋಗ್ತಕ್ಕಂಥ ಇದು ಬೇಕಂತಕ್ಕಂಥ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಯೋಚನೆ ಮಾಡಬೇಕಾಗಿದೆ. ಇವತ್ತು ಅದ್ರ ಜೊತೆಗೆ ಏನು ಇವತ್ತು ಗ್ಯಾರಂಟಿ ಅಂತ ಹೇಳ್ತಾರೆ. ಗ್ಯಾರಂಟಿ ಯಾರಿಗೂ ಬೇಕಾಗಿಲ್ಲ. ದುಡಿಯೋದಕ್ಕೆ ಕೆಲಸ ಕೊಡಿ. ನೀವು ಕೊಡ್ತಕ್ಕಂಥ ಎರಡು ಸಾವಿರ ಯಾವನ್ ಬೇಕು? ಉದ್ಯೋಗ ಇದ್ರೆ ಎರಡು ಲಕ್ಷ ದಿನಕ್ಕೆ ಸಂಪಾದನೆ ಮಾಡ್ತಕ್ಕಂಥ ಅವಕಾಶ ಇದೆ. ಇವತ್ತು ನಮ್ಮ ಮುನ್ಸಾಮಣ್ಣವ್ರು ಮಾತಾಡಬೇಕಾದಾಗ ಹೇಳ್ಬೇಕು ಅಂತ ಅವ್ರು ಮನವಿ ಮಾಡ್ತಾ ಇದ್ದೀನಿ. ಏನು ಒಂದು ಇದು ಯಾವ್ದು ಯೋಜನೆ, ಮುದ್ರಾ ಮುದ್ರಾ ಯೋಜನೆ ಆಗಿರ್ಬೋದು, ವಿಶ್ವಕರ್ಮ ಯೋಜನೆ ಆಗಿರ್ಬೋದು. ಇವತ್ತು ಯಾವ್ಯಾವ ಜನಾಂಗದವರು ಅದರಲ್ಲಿ ಹೆಚ್ಚಿಗೆ ಪ್ರ ತರಬೇತಿ ಪಡೆದು ಇವತ್ತು ಸಾಲ ತಗೊಳ್ತಾ ಇದ್ದಾರೆ. ಇದು ಒಂದು ಜಾತಿಗೆ ಸೀಮಿತ ಆಗಿದ್ದಿಲ್ಲ. ಈ ಥರ ಈ ರೀತಿಯಾಗಿರ್ತಕ್ಕಂಥ ಹಲವಾರು ಯೋಜನೆಗಳನ್ನು ಕೇಂದ್ರ ಸರ್ಕಾರ ತಗೊಂಡ್ಬಂದಿದೆ. ಅದು ನಮ್ಮ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಆದರೆ ಪಟ್ಟಣದಲ್ಲಿ ಇರ್ತಕ್ಕಂಥವ್ರು ಮಾತ್ರ ಅದನ್ನು ಸೌಲಭ್ಯ ಪಡ್ಕೊಳ್ತಾ ಇದ್ದಾರೆ. ಆದರೆ ಈ ಬಾರಿ ಏನೋ ಒಂದು ವಿಶ್ವಕರ್ಮ ಯೋಜನೆ ಬಂದಿದೆ, ಅದನ್ನು ನಮ್ಮ ಹಳ್ಳಿ ಜನ ಕೂಡ ತರಬೇತಿ ಹಿಡ್ಕೋಗಿ ಅದನ್ನು ಸೌಲಭ್ಯ ಪಡ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೆಲ್ಲ ಯೋಚನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಈಗ ತಮ್ಮನ್ನು ಕುರಿತು ಈ ಒಂದು ಎಲ್ಲ ಯೋಜನೆಗಳನ್ನು ಅವರು ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ಭಾಗವಹಿಸಿ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಅಲ್ಲಿ ನಮ್ಮ ಪಕ್ಷದವರು ಹೆಚ್ಚಿಗೆ ಇರಲಿಲ್ಲ, ಇಲ್ಲಿದ್ದಾರೆ. ಇಲ್ಲೂ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ನಮ್ಮ ಸಂಸದರಾಗಿರ್ತಕ್ಕಂಥ ಮುನ್ಷಾಮಣ್ಣವರಲ್ಲಿ ಮನವಿ ಮಾಡ್ತಾ ಇದ್ವಿ.